Puttanna ಅಂತಂತಂದರೆ ಅದೊಂದು ಮಹಾನ್ ದೈವಿಕ ಶಕ್ತಿ ನನ್ನ ದೃಷ್ಟಿಯೊಳಗೆ. ಯಾಕೆ ಅಂದರೆ ಅವ್ರಿಗೆ ಛಾಯಾಗ್ರಾಹಕರಾಗಿ ನಾನು ನೋಡಿದ ಮಟ್ಟಿಗೆ ಮಾರುತಿಯವರಿದ್ದರು. ನಾನು ಮಾಡಿದ ಪಿಕ್ಚರ್ನಲ್ಲಿ ಮಸಣದ ಹೂವಲ್ಲಿ ಮಾರುತಿಯವರು ಕ್ಯಾಮ್ರಾಮನ್. ಹಾಗಾಗಿ ಪ್ರತಿಯೊಂದು ಸೀನಲ್ಲೂ ಸಹಿತ ಒಂದೊಂದೇ ಡೈಲಾಗ್ ಕೇಳ್ಕೊಂಡು ಒಂದೊಂದೇ ಡೈಲಾಗ್ ಕೇಳ್ಕೊಂಡು ಒಂದೊಂದೇ ಲೈನ್ ಸೇರಿಸ್ಕೊಂಡು ಸೇರಿಸ್ಕೊಂಡು ಸ್ಪಾಟ್ ಇನ್ಸ್ಪಿರೇಷನ್ ಅಂತ ಏನಂತೀವಲ್ಲ, ಹಾಗಾಗಿ ಅದನ್ನು ಸೇರಿಸ್ಕೊಂಡು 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 ಬಂದರು. ಬಂದಾಗ ಏನಾಯಿತು ಅಂತಂದರೆ ಆ ಥರ ಮಾಡಿ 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 ಕೊನೆಗೆ ಶಾರ್ಟ್ ತೆಗೆಯುವಷ್ಟೊತ್ತಿಗೆ ಏನಾಗಿತ್ತು ಅಂದರೆ ಎರಡೂವರೆ ಪೇಜು ಮೂರು ಪೇಜ್ ಆಗೋಗಿತ್ತು. ಆವಾಗೇನಾಯಿತು ಅಂತಂದರೆ ನೀನು ಯಾವಾಗ ರೆಡಿ ಆಗ್ತೀಯಾ ಆವಾಗ ನಾನು ಶಾರ್ಟ್ ತೆಗಿತೀನಿ, ಹರಿಬಿರಿ ಏನಿಲ್ಲ, ನಿಧಾನಕ್ಕೆ ರೆಡಿಯಾಗಿ ನೀನು ರೆಡಿ ಆದಮೇಲೆ ನಾನು ರೆಡಿ ಅಂತೇಳು ಆವಾಗ ಶಾರ್ಟ್ ತೆಗಿತೀನಿ ಅಂತ ಬಿಟ್ಟು ಕೂತ್ಕೊಂಡ್ಬಿಟ್ರು. ನಮ್ಮ ಮೇಲೆ ಜವಾಬ್ದಾರಿ. ಆ ಶಾರ್ಟಲ್ಲಿ ಯಾರ್ಯಾರಿದ್ರು ಅಂದರೆ ಜಯಂತಿಯವರು, ರೆಬಲ್ ಸ್ಟಾರ್ ಅಂಬರೀಷ್ ಅವರು, ಆಮೇಲೆ ಬಹಳ ಮುಖ್ಯವಾಗಿ ಅಪರ್ಣ. ಆ ಮಗುದು ಅದೇ ಫಸ್ಟ್ ಪಿಕ್ಚರು, ಅದೇ ಫಸ್ಟ್ ಪಿಕ್ಚರು. ಹಾಗಾಗಿ ಅವರು ಮೂರು ಜನ ಇರ್ತಾರೆ, ಮಿಕ್ಕವರೆಲ್ಲ ಸಹನಟರು ಇರ್ತಾರೆ. ಡೈಲಾಗ್ ಮಾತಾಡಬೇಕು, ಇಷ್ಟತ್ರದಲ್ಲಿರುತ್ತೆ ಕ್ಯಾಮ್ರಾ. ಆವಾಗ ಮಿಚ್ಚಲ್ ಕ್ಯಾಮ್ರಾ, ಮಿಚ್ಚಲ್ ಕ್ಯಾಮ್ರಾ ಅಂದರೆ pin drop silence, pin drop silence. ಸಾವಿರ ಅಡಿ ಮ್ಯಾಗ್ಝೈನು ದೊಡ್ಡದು. ಆಮೇಲೆ ಹ್ಯಾರಿ ತ್ರೀ, ಹ್ಯಾರಿ ಫೋರ್ ಯಾವ್ಯಾವುದೋ ಬಂದರೂ ಸಹಿತ ನಾನ್ನೂರು ಅಡಿ ಇರೋದು ಮ್ಯಾಗ್ಝೈನು. ಇದು ಸಾವಿರ ಅಡಿ ಮ್ಯಾಗ್ಝೈನು. ಸರಿ, ರಿಹರ್ಸಲ್ ಎಲ್ಲರೂ ಲೋಡ್ ಮಾಡಿದ್ಯಾ ಲೋಡ್ ಮಾಡಿದ್ಯಾ ರಿಹರ್ಸಲ್ ಮಾಡ್ಕೊಂಡು ನನ್ನ ಬಿಟ್ಟೋದ್ರು. ಟೆಕ್ನಿಷಿಯನ್ಸ್ ಎಲ್ಲ ಇದ್ದರು, ರಿಹರ್ಸಲ್ ಮಾಡೋದು. ರಿಹರ್ಸಲ್ ಮಾಡಿ ಎಲ್ಲ ಪಕ್ಕ ಆದಮೇಲೆ ರೆಡಿ. ಪುಟ್ಟಣ್ಣವ್ರು ಬಂದು ನಿಂತ್ಕೊಂಡ್ರು. ಬಂದು ನಿಂತ್ಕೊಂಡಾಗ ಶಾರ್ಟ್ ತೆಗಿಬೇಕು. ನೀವೇನೇನು ನನಗೆ ಹೇಳ್ಕೊಟ್ಟಿದ್ರು ಡೈಲಾಗು ಎಲ್ಲದನ್ನೂ ಹೇಳ್ತೀನಿ, ಹಿಂದೆ ಮುಂದೆ ಆದ್ರೂ ಬರೋಲ್ಲ, ನೀನು ಹೆಂಗೆ ಬರುತ್ತೆ ಹಂಗೆ ಜಾಡ್ಸು ಅಂದರು. ಟೇಕ್ ಅಂದರು. ಪುಟ್ಟಣ್ಣವ್ರ ಸೆಟ್ಟಲ್ಲಿ ನಾನು ನೋಡಿದಂತಹ ನಿಶ್ಶಬ್ದತೆ, ಆ ಒಂದು ಶಿಸ್ತು ನನ್ನ ಜೀವಮಾನದಲ್ಲಿ ಇಲ್ಲಿವರೆಗೂ ನೋಡಿಲ್ಲ. ಏಕೆಂದರೆ ಪಾಲುಂಡು ಮೇಲುಂಡು ಬರೆ ಅಂತ ಒಬ್ಬ ಮಹಾನುಭಾವ ಅಂಥವನ ಕೈ ಕೆಳಗಡೆ ಕೆಲಸ ಮಾಡಿ ಇವತ್ತಿನ ಈ ಹುಡುಗರ ಜೊತೆ ಕೆಲಸ ಮಾಡಬೇಕು ಅಂದರೆ ಎಲ್ಲೋ ಮನಸ್ಸಿಗೆ ನೋವಾಗುತ್ತೆ, ಕನ್ಫ್ಯೂಸಿ ಆಗುತ್ತೆ, ಗೊತ್ತಾಯ್ತಾ? ಹಾಗಾಗಿ ಅವರು ಶಾರ್ಟ್ ರೆಡಿ ಅಂತ ಹೇಳ್ಬಿಟ್ಟು ಆ್ಯಕ್ಷನ್ ಅಂದಿದ ತಕ್ಷಣವೇ ನನ್ನ ಮೈ ಮೇಲೆ ಆವೇಶ ಬಂದಂಗಾಯ್ತು. ಕ್ಲೀನಾಗಿ ಪಾತ್ರ ಮಾಡ್ತಾ ಬಂದೆ, ನಿಧಾನಕ್ಕೆ ಕ್ಯಾಮ್ರಾ ಬರುತ್ತೆ. ಬಂದಾಗ ಏನಾಗುತ್ತೆ ಅಂದರೆ ಮಧ್ಯದಿಂದ ಬರುತ್ತೆ ಕ್ಯಾಮ್ರಾ. ಅಷ್ಟೊತ್ತಿಗೆ ನನ್ನ ಗುರುಗಳು ಕೆಲವೊಂದು ವಿಷಯಗಳನ್ನು ನನಗೆ ಹೇಳ್ಕೊಟ್ಟಿದ್ರು. ಅದಾದಮೇಲೆ ಹತ್ತಿರ ಕ್ಯಾಮ್ರಾ ಬಂದಾಗ ಲುಕ್ ಚೇಂಜ್ ಆಗಬೇಕು. ಆವಾಗ ಒಂದು ಸತಿ ಹಿಂಗೆ ಯೋಚನೆ ಮಾಡ್ದೆ ನಂಗೆ ಮಾಡಿ ನೆಕ್ಸ್ಟ್ ಲುಕ್ ಚೇಂಜ್ ಮಾಡಿದಾಗ ಏನಂತಂದ್ರು ಆ ಕ್ಯಾಮ್ರಾ ಹಿಂದ್ಗಡೆ ಯಾರ್ಯಾರು ಏನೇನು ಮಾಡ್ತಾಯಿದ್ದಾರೆ ಹಾವಭಾವ ಅರ್ಥ ಆಗುತ್ತಲ್ಲ. ಪಾತ್ರ ಮಾಡಿದೆ, ಎಲ್ಲ ಆಯಿತು. ಕರೆಕ್ಟಾಗಿ ಬಂದು ನಿಲ್ತು, ಟ್ರಾಲಿ ಬಂದು ನಿಂತಿದ್ದ ತಕ್ಷಣನೇ ಪ್ರಭು ಅಂತ ಕ್ಯಾ ಇವನು ತಳ್ತಾ ಇದ್ದಾನೆ ಹುಡುಗ ನೋಡಿ, ಅವನ್ನೂ ಮರೆಯೋಕ್ಕಾಗಿಲ್ಲ ಜೀವನದಲ್ಲಿ. ನಾವು ತಗೊಂಬಂದು ಕರೆಕ್ಟಾಗಿ ನಿಲ್ಸಿದ ತಕ್ಷಣವೇ ಮ್ಯಾಗ್ಝೈನ್ ಮುಗೀತು ಅಂತ ಹೇಳ್ದವನು. ಆವಾಗ ಪುಟ್ಟಣ್ಣವರು ಶಾರ್ಟ್ ಓಕೆ ಅಂದರು. ನಿಮಗೆಲ್ಲ ಯಾಕರೋ ಪಾತ್ರ ಬಣ್ಣ ಆಡಿಸ್ಕೊಂಡು ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ಸೀದಾ ಗಾಡಿ ಎತ್ಕೊಂಡು ಹೊರಟೋದ್ರು. ನನಗೇನು ಅನ್ನಿಸ್ಲಿಲ್ಲ, ನನಗೆ ಗೊತ್ತಿತ್ತು ನನ್ನೊಳಗಡೆ ಅಂತ ಒಬ್ಬ ಗುರು ಇದನ್ನಲ್ಲ, ಅರಿವಿನ ಗುರು, ಅವನು ಹೇಳಿದ್ದ ಚೆನ್ನಾಗಿ ಮಾಡಿದ್ಯಾ ಅನ್ನೋ ಒಂದು ತೃಪ್ತಿ. ಆದರೆ ನಿರ್ದೇಶಕರ ಬಾಯಲ್ಲಿ ಬರಬೇಕು. ಸರಿ, ಅವ್ರು ಹೇಳ್ಬಿಟ್ಟು ಹೊರಟೋದ್ರು. ಬೆಳಿಗ್ಗೆ ಬಾ ನೀನು ಹನ್ನೊಂದು ಗಂಟೆಗೆ, ಹನ್ನೊಂದು ಗಂಟೆಗೆ ಮುಂಚೆ ಬರಬೇಡ ಅಂತೇಳಿದರು. ಹಾಗಾಗಿ ನನಗೆ ಹೇಳ್ಬಿಟ್ಟು ಕಳಿಸಿದ್ರು. ನಾನೇನು ಮಾಡಿದೆ, ರೂಮ್ಗೆ ಹೋದೆ. ಸುಬ್ಬಣ್ಣಾಜಿಯವರು ರಾತ್ರಿ ಹನ್ನೊಂದುವರೆ ಗಂಟೆಗೆ ಬಂದರು ನನ್ನ ರೂಮ್ಗೆ. ನಾನು ಒಂಬತ್ತು ಒಂಬತ್ತುವರೆಗೆಲ್ಲ ರೂಮ್ಗೆ ಬಂದಿದ್ದೆ. ಆವಾಗ ಹನ್ನೊಂದುವರೆ ಗಂಟೆಗೆ ಅವರು ಬಂದರು. ಅವ್ರು ಹೇಳಿದ್ರು, ಎಷ್ಟು ನಿನ್ನ ಇಷ್ಟಪಟ್ಟರು ಅಂದರೆ ಅಷ್ಟು ಇಷ್ಟಪಟ್ಟರು ಕಣೋ, ಯಾವ ಕಲಾವಿದನ ಮುಂದೆ ಯಾರು ಪುಟ್ಟಣ್ಣವ್ರು ಹೊಗಳಲ್ಲ, ನನಗಂತೂ ತುಂಬ ಸಂತೋಷ ಆಗಿದೆ ಅಂತ ಹೇಳ್ಬಿಟ್ಟು ಬಾಚಿ ತಪ್ಕೊಂಡ್ರು. ಅವತ್ತಿನ ಕಾಲಕ್ಕೆ ಸುಬ್ಬಣ್ಣಜಿಯವರು ನನಗೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ರು. ಇದನ್ನೊಂದು ಪ್ರೆಸೆಂಟೇಷನ್ ಅಂತ ಇಟ್ಕೊಳ್ಳೋ ನೀನು ಅಂತ. ಏಕೆಂದರೆ ಇವೆಲ್ಲ ಮರಿದಾಗದಂಥ ಘಟನೆಗಳು. ಸಾವಿರಡಿ ಮ್ಯಾಗಝೀನಲ್ಲಿ ಒಂದೇ ಶಾಟ್ಗೆ ಓಕೆ ಮಾಡೋದು ಇದೆಯಲ್ಲ, ಅವನು ಟೆಕ್ನಿಷಿಯನ್ ಬಂದು ಕ್ಯಾಮ್ರಾಮನ್ ರನ್ಔಟ್ ಅಂತ ಹೇಳೋದಕ್ಕೂ ಅವರು ಕಟ್ ಹೇಳೋದಕ್ಕೂ ಒಂದೇ ಆಯಿತು ಅಂತಂತಂದರೆ ಎಂಥ ಸೌಭಾಗ್ಯ ರೀ ನಮ್ಮದು ಮಸಣದ ಸೌಭಾಗ್ಯ. ಹಾಂ, ಎಂತೆಂಥವ್ರ ಜೊತೆ ಪಾತ್ರ ಮಾಡಿದ್ವಲ್ಲ, ಅಂಥ ಒಬ್ಬ ತಗ್ ತಂತ್ರಜ್ಞನನ್ನು ನೋಡಿದ್ನಲ್ಲ ಅನ್ನೋ ಸಂತೋಷ, ಆತ್ಮತೃಪ್ತಿ ನನಗಿದೆ ಜೀವನದಲ್ಲಿ.